ಡಿಫಮೇಷನ್ ಆದರೂ ಪಿಯವರು ಡಿಫಮೇಷನ್ ಆಗಿದೆ ಅಂತ ಹೇಳಿದೆ ಯಾಕಂತಂದರೆ ಯಾರನ್ನು ನಾವು ವೈಯಕ್ತಿಕವಾಗಿ ತೇಜಾವಧಿ ಮಾಡ್ತಕ್ಕಂಥ ಕೆಲಸ ಮಾಡಿಲ್ಲ ನಂಬರ್ ಒನ್ ನಂಬರ್ ಟು ಆನ್ ದಿ ಪ್ರೈವೇಟ್ ಕಂಪ್ಲೇಂಟ್ ಮೇಡ್ ಬೈ ದಿ ಪಿಯವರು ಇದು ಒಂದು ಪ್ರೈವೇಟ್ ಕಂಪ್ಲೇಂಟ್ ಡಿಫಮೇಷನ್ಗೆ ಡಿಫಮೇಷನ್ ಆಗಲ್ಲ ಆದರೂ ಕೂಡ ನಾವು ಈ ಲಾ ಅಬೈಡಿಂಗ್ ಸಿಟಿಜನ್ಸ್ ನಾವು ಕೋರ್ಟಿನ ಆದೇಶಕ್ಕೆ ಮರ್ಯಾದೆ ಕೊಡ್ತಕ್ಕಂಥ ನಾವು ಮೊದಲನೇ ಹಿಯರಿಂಗಿಗೆ ಆಗಲಿಲ್ಲ ಎಕ್ಸಾಮ್ಷನ್ ಕೇಳಿದ್ದು ಕೋರ್ಟ್ ರ್ಯಾಂಕ್ ಮಾಡಿತ್ತು ಈಗ ಮತ್ತೆ ಎಕ್ಸಾಂಶನ್ ಕೇಳೋದು ಬೇಡ ಅಂತ ನಾವೇ ಅಪಿಯರ್ ಆಗಿದ್ದು ಸೊ ನಾವು ಪರ್ಮನೆಂಟ್ ಎಕ್ಸಿಮಿಷನ್ಗೂ ಕೂಡ ಅರ್ಜಿ ಹಾಕ್ತೀವಿ ಕೋರ್ಟ್ ಏನು ತೀರ್ಮಾನ ಮಾಡ್ತಿದೆ ನೋಡಬೇಕು ಸೊ ಅದರಿಂದ ನಾವು ಇದರಲ್ಲಿ ಬೈಲಬಲ್ ಅಫೆನ್ಸ್ ಇದು ಭಾಳ ಸಿಂಪಲ್ ಅಫೆನ್ಸ್ ಸೊ ನಾವು ಅಪಿಯರ್ ಆಗಿದ್ದೀವಿ ನಾನು ಕರೆಕ್ ಇವರು ಮೀಟಿಂಗ್ ಇದ್ದದರಿಂದ ನನ್ನ ಮೇಲೆ ಡಿ ಕೆ ಶಿವಕುಮಾರ್ ಮೇಲೆ ಮತ್ತು ರಾಹುಲ್ ಗಾಂಧಿ ಮೇಲೆ ಕೇಸ್ ಹಾಕಿದ್ದಾರೆ ಕೇಸ್ ರಾಹುಲ್ ಗಾಂಧಿ ಅವರು ಇವತ್ತು ಎಕ್ಸಿಮಿಷನ್ ತಗೊಂಡಿದ್ದಾರೆ ಇನ್ನೊಂದು ದಿನ ಅಪಿಯರ್ ಆಗ್ತಾರೆ ಅವರು ಕೂಡ ಸೊ ನಾವು ಮುಂದೆ ಪರ್ಮನೆಂಟ್ ಎಕ್ಸಿಮಿಷನ್ಗೆ ಅರ್ಜಿ ಹಾಕ್ತೀವಿ ಆಮೇಲೆ ನೀನು ಹೇಳ್ತಾ ಇರೋದ ನಾವು ಯಾರನ್ನು ರಕ್ಷಣೆ ಮಾಡಲ್ಲ ಕೇಳಪ್ಪ ಇಲ್ಲಿ ಕೇಳ್ರಿ ಇಲ್ಲಿ ನಾವು ಯಾರಿಗೂ ರಕ್ಷಣೆ ಮಾಡಕ್ಕೆ ಹೋಗಲ್ಲ ಕಾನೂನು ರೀತಿಯ ಕ್ರಮ ತಗೊಳ್ತೀವಿ ಅವರು ಯಾರೇ ಆಗಿರ್ಲಿ ಅವ್ರ ಮೇಲೆ ಕಾನೂನು ರೀತಿಯ ಕ್ರಮ ತಗೊಳ್ತೀವಿ